ನಿಮಿಷ, ಆ ಎಮ್ಮನ ಮೇಲೆ ಕ್ರಮ ತಗೊಳಕ್ಕಾಗಲ್ವಾ? ಯಾಕೆ ಅರೆಸ್ಟ್ ಮಾಡಿಲ್ಲ?
ಹಂಗಾಯ್ತದ ಇದು.
ಯಾಕಾಗಲ್ಲ?
ಆಯಮ್ಮ ಕನ್ನಡ ಮಾತಾಡಿದ್ರೆ ಇಷ್ಟೆಲ್ಲ ರಾದ್ಧಾಂತ ಇರ್ತಾ ಇತ್ತ ಸರ್? ಕನ್ನಡಕ್ಕೆ ಅವಮಾನ ಆಗಿದೆ. ಕನ್ನಡಿಗರು ಇವತ್ತು ನಿಂತಿದ್ದೇವೆ.
ಆ ಯಮ್ಮ ಕನ್ನಡ ಅವಮಾನ ಮಾಡ್ತಾರೆ, ನಾವು ನಿಂತ್ಕೊಳ್ಬೇಕಾ?
ಕನ್ನಡಕ್ಕೆ ಯಾರೇ ಅವಮಾನ ಮಾಡಿದ್ರು ನಾವು ಸಹಿಸಲ್ಲ ಸರ್.
ಆ ಯಮ್ಮ ಕನ್ನಡ ಅವಮಾನ ಮಾಡಿ ನಿಂತ್ಕೋಬೇಕಾ?
ಬೇಡ.
ಮತ್ತೆ ಏನಕ್ಕೆ ಬೇಕು ಆ ಯಮ್ಮ ನಮಗೆ?
ಎಷ್ಟು ಅಂತ ಸಹಿಸ್ಕೊಳಕ್ಕಾಗುತ್ತೆ?
ಕ್ರಮ ತಗೋಬೇಕು, ತಗೋಬೇಕು ಕ್ರಮ. ನೀವು ಅರೆಸ್ಟ್ ಮಾಡ್ಬೇಕು, ಯಮ್ಮನ ಒತ್ತು ಕಳಿಸ್ಬೇಕು ಜೈಲ್ಗೆ. ಯಾರೆಲ್ಲ ನೀವು ಮಾಡ್ಬೇಕು ಸರ್, ನೀವು ಮಾಡ್ಬೇಕು ಸರ್. ನಾವು ಕಂಪ್ಲೇಂಟ್ ಕೊಡ್ತೀವಿ, ಯಾಕೆ ಗೊತ್ತಿಲ್ಲ ಸರ್? ಮಾಡ್ಬೇಕು ಸರ್. ಸರ್, RBI rules ಇದೆ ಸರ್. RBI sir, RBI rules ಇದೆ. 6 ತಿಂಗಳಲ್ಲಿ ಕನ್ನಡ ಕಲಿಬೇಕು ಅಂತ RBI rules ಇದೆ. ಬೇಡ, ನಾವು ಈ ಅಮ್ಮ ಹಿಂಗ್ ಮಾಡಿಲ್ಲ ಅಂತ ಅಂದ್ಬಿಟ್ಟು ನಾವು ಕ್ರಮ ತಗೊಳ್ಳಿ, ಕ್ರಮ ತಗೊಳ್ಳಿ, ಅರೆಸ್ಟ್ ಮಾಡಿ.
ಸರಿ, ಕೊಡ್ತೀವಿ ತಗೊಳ್ಳಿ ಸರ್. ಅರೆಸ್ಟ್ ಮಾಡಿ ಅವ್ರನ್ನ.
ಹಾ, ಮಾಡ್ಬೋದು ಸರ್, ಯಾಕಾಗಲ್ಲ?
ಈಗ ನಾವು ಕಂಪ್ಲೇಂಟ್ ಕೊಡ್ತೀವಿ, ಮಾಡಿ ಸರ್.
ಯಾಕಾಗಲ್ಲ?
ನಾವು ಲೆಟ್ರೇ ಕೊಡ್ತೀವಿ, ಮಾಡಿ ಸರ್.
ಹಾ, ಕೊಡ್ತೀವಿ, ಕೊಡ್ತೀವಿ.
ಆಯ್ತು, ಮಾಡಿ ಸರ್.
ಬರ್ರಿ, ಲೆಟರ್ ಕೊಟ್ಟು ಬನ್ನಿ, ಬರ್ರಿ ಬರ್ರಿ, ಲೆಟರ್ ಕೊಟ್ಟು ಬನ್ನಿ.
ಹಾ, ಹೋರಾಟಗಾರರನ್ನೆಲ್ಲ ಇದು ಮಾಡಲ್ಲ. ಇವ್ರನ್ನೆಲ್ಲ ಸರ್, ಒಂದ್ ನಿಮಿಷ, ಇವ್ರನ್ನೆಲ್ಲ ನಾವು ಬಿಟ್ಕೊಂಡಿದ್ದು ನಿಮ್ಮ ತಪ್ಪು, ಕನ್ನಡ ತಪ್ಪು. ಇವ್ರನ್ನೆಲ್ಲ ಹಾಕೊಂಡು ಅಯ್ಯ ಸರ್, ನಮಗೆ ಹೌದು. ಹಾ, ಎಲ್ಲ ಸರ್ಕಾರಕ್ಕೂ ಬರೀತೀವಿ. ಅವ್ರು ಬರಬೇಕು ದಿಮಾಕಂದ್ರೆ ನೀವು ಅದನ್ನ ಮಾಡ್ಬೇಕಾಯ್ತಲ್ಲ ಸರ್. ಹಾ, ಏನಂತ? ಹೌದು, ಈಗ ಎಮ್ಮ ದಿಮಾಕಿಂದ ನಾನು ಮಾತಾಡಲ್ಲ ಹೇಳ್ತೀನಿ, ಅವಳಿಗೆ ಯಾಕೆ ಬೇಕಿಲ್ಲಿ ಕೆಲಸ? ಕರ್ನಾಟಕದ ಗಡ್ಡು ಪುಟ್ಟ ಕಟ್ಕೊಂಡು ಖಾಲಿ ಮಾಡು ಅಂತ ಹೇಳ್ಬೇಕು, ಬೇಡ ಅಂತ.
ಸಿಕ್ಕಿದೆ ಅಂತ ಯಾರಾದ್ರೂ ಮಾಡ್ಸೋಣ, ಬರ್ರಿ ಬರ್ರಿ ಬರ್ರಿ.
ನಾವು ಮಾತಾಡಲ್ಲ ಅಂತ ದುರಾಂಕಾರದಿಂದ ಮಾತಾಡಿದ್ದಾರೆ. ಹಾಗಾಗಿ ಈ ಏನು ಈ ಯಮ್ಮ ಬ್ಯಾಂಕ್ ಮ್ಯಾನೇಜರ್ ಇದ್ದಾರೆ, ಆ ಯಮ್ಮನಿಗೆ ಕಾನೂನು ರೀತಿ ಕ್ರಮ ಜರುಗಿಸ್ಬೇಕು. ಕರ್ನಾಟಕದಿಂದ ಯಾವುದೇ ಬ್ಯಾಂಕಲ್ಲಿ ಕೆಲಸ ಮಾಡಬಾರ್ದು. ಈ ಅಮ್ಮನ ಕಾನೂನು ರೀತಿ ಕ್ರಮ ತಗೊಳ್ಳೋ ಜೊತೆಗೆ ಈ ಅಮ್ಮ ಕನ್ನಡಿಗರ ಕ್ಷಮೆ ಯಾಚನೆ ಮಾಡಬೇಕು. ಯಾಕೆಂದರೆ ನಾನು ಏನೋ ಒಂದು ನಾಮಕ ವ್ಯವಸ್ಥೆಗೆ ಕನ್ನಡಿಗರಿಗೆ ಏನೋ ಅವರು ದಿಮಾಕಿನಿಂದ ಆಕೆ ನಡವಳಿಕೆ ನಾವು ಖಂಡಿಸ್ತೀವಿ. ಈ ಕೂಡಲೇ ಏನು ನಮ್ಮ ಪೊಲೀಸ್ ಸೂರ್ಯನಗರ ಪೊಲೀಸ್ ಠಾಣೆ ಆಕೆ ಮೇಲೆ FIR ಮಾಡಿ ಒದ್ದು ಒಳಗಡೆ ಹಾಕಬೇಕು. ಇಲ್ಲ ಅಂದರೆ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರು ಬಣ ಹೊರಗಡೆ ಇದ್ನಿದ್ದೆ ಆ ಯಮ್ಮ ಕಾಣಿಸಿದ್ರೆ ಮಸಿ ಬಳಿತೀವಿ. ನಾವೇ ಕಾನೂನು ಕೈ ಕ್ರಮ ತಗೋಬೇಕಾಗ್ತದೆ. ಹಾಗಾಗಿ ದಯಮಾಡಿ ಇನ್ನಾದರೂ ಎಚ್ಚೆತ್ಕೋಬೇಕು. ಏನು ಕನ್ನಡಿಗರ ಮೇಲೆ ದರ್ಪ ಮಾಡೋದು ನಿಲ್ಲಿಸಬೇಕು. ನೀವು ಕರ್ನಾಟಕದಲ್ಲಿ ಅನ್ನ ತಿಂತೀರಿ, ಕರ್ನಾಟಕದಲ್ಲಿ ದುಡಿತೀರಿ, ನಿಮಗೆ ಕನ್ನಡ ಮಾತಾಡೋಕ್ಕೆ ಯಾಕೆ ದಿಮಾಕು?
CM ಆದೇಶ ಮಾಡಿದ್ದಾರೆ, 6 ತಿಂಗಳಲ್ಲಿ ಕನ್ನಡ ಕಲಿಬೇಕು, ಕನ್ನಡ ಮಾತಾಡಬೇಕು ಅಂತ CM ಹೇಳಿದ್ರು ಕೂಡ ನಿಮ್ಮ ದಿಮಾಕಿನಿಂದ ನಾನು ಕನ್ನಡ ಬರಲ್ಲ, ನಾನು ಮಾತಾಡೋದಿಲ್ಲ ಅಂತಂದ್ರೆ ನಿನಗೆ ಕರ್ನಾಟಕದಲ್ಲಿ ನೌಕರಿ ಯಾಕೆ ಬೇಕು? ನಿಮ್ಮ ಊರಿಗೆ ನೀನು ಗಂಟು ಮುಟ್ಟಿ ಕಟ್ಕೊಂಡು ಖಾಲಿ ಮಾಡು. ಏನಕ್ಕೆ ಇಲ್ಲಿ ಕೆಲಸ ಮಾಡ್ತೀಯಾ? ನಿನಗೆ ಯೋಗ್ಯತೆ ಇದೆಯಾ? ನಿನಗೆ ಮಾನ ಮರ್ಯಾದೆ ಇದೆಯಾ? ಕನ್ನಡ ನಾಡಿನಲ್ಲಿ ಅನ್ನ ತಿಂದು, ಇಲ್ಲಿ ನೀರು ಕುಡಿದು, ಇಲ್ಲಿ ಗಾಳಿ ಬೇಯಿಸಿ, ಇಲ್ಲಿ ಬೇಡ ಅಂದ್ರೆ ನಿಮ್ಮ ನಾಡಿಗೆ ನೀನು ತೊಲಗು, ಗಂಟು ಮುಟ್ಟೆ ಕಟ್ಕೊಂಡು ಖಾಲಿ ಮಾಡು ನಿನ್ನ ಯೋಗ್ಯತೆ ಇದ್ರೆ. ಇಲ್ಲ ಅಂದ್ರೆ ಕನ್ನಡ ಮಾತಾಡಿ ಕನ್ನಡಿಗರಿಗೆ ಕ್ಷಮೆ ಕೇಳಿ ಕನ್ನಡದಲ್ಲಿ ಇರೋದಾದ್ರೆ ಇರ್ಬೇಕು, ಇಲ್ಲ ಅಂದ್ರೆ ಜಾಗ ಖಾಲಿ ಮಾಡ್ಬೇಕು. ಈ ಕರ್ನಾಟಕದಲ್ಲಿ ಹಿಂದಿ ವಾಲಗಳನ್ನ ನಿಲ್ತೋಗಿಸಂತ ಕೆಲಸ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಯಾವತ್ತು ಮಾಡುತ್ತೆ. ಇವ್ರ ವಿರುದ್ಧ ಕಠಿಣ ಕ್ರಮ ಕಾಯಬೇಕು ಅಂತೇಳಿ ನಾನು ಕೇಳ್ಕೊತೇನೆ. ಮತ್ತು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಆದೂರು ಪ್ರಕಾಶ್ ಅಣ್ಣರು ಮತ್ತು ಎಲ್ಲ ಕನ್ನಡ ಅಭಿಮಾನಿಗಳು ಇವತ್ತು ತಕ್ಕ ಪಾಠವನ್ನು ಕಲಿಸ್ಬೇಕು ಅಂತೇಳಿ ನಾನು ನಮ್ಮ ಸೂರ್ಯನಗರ ಠಾಣೆಯಲ್ಲಿ ಒತ್ತಾಯ ಮಾಡ್ತೇನೆ. ಆ ಯಮ್ಮ ಕೇಳ್ತಾಳೆ ರಿಸರ್ವ್ ಬ್ಯಾಂಕ್ ಗೈಡ್ಲೈನ್ಸ್ ಕೊಡಿ ಅಂತ. ಆ ಯಮ್ಮ ಯಾರೋ ಮ್ಯಾನೇಜರ್, ಆ ಯಮ್ಮನಿಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ. ಏನಕ್ಕೆ ಅಂದ್ರೆ ಆ ಯಮ್ಮ ಒಬ್ಬ ಪಾಪ ಯಾರೋ ಡೆಪಾಸಿಟ್ ಮಾಡೋಕ್ ಬಂದವ್ರನ್ನ ನೀವು ಕೊಡಿ ಅಂತ ಕೇಳ್ತಾರೆ. ನಿನಗೆ ಯಾಕೆ ಬೇಕು? ರಿಸರ್ವ್ ಬ್ಯಾಂಕ್ ಆದೇಶನೇ ಇದೆಯಲ್ಲ, ನೀನೇ ತಿಳ್ಕೊ, ನಾವೇ ಕೊಡ್ಬೇಕು. ನೀನು ಮ್ಯಾನೇಜರ್ ಆಗಿದ್ಯಲ್ಲ, ನಿನಗೆ ತಿಳ್ಕೊಳಕ್ಕಾಗಲ್ವಾ? ನಿನಗೆ ಯೋಗ್ಯತೆ ಇಲ್ವಾ? ಮತ್ ಮ್ಯಾನೇಜರ್ ಆಗಿ ಕರ್ನಾಟಕದಲ್ಲಿ ಯಾಕೆ ಬಂದೆ? ನಿನಗೆ ಏನು ಯೋಗ್ಯತೆ ಇದೆ ಕರ್ನಾಟಕದಲ್ಲಿ ಕೆಲಸ ಮಾಡ್ಲಿಕ್ಕೆ? ಬೇಡ ಅಂದ್ರೆ ನೀನು ನಿಮ್ಮೂರ್ಗೆ ಹೋಗ್, ಇಲ್ಲಿ ಗಂಟು ಮೂಟೆ ಖಾಲಿ ಮಾಡ್ಬೇಕು. ಇಲ್ದೆ ಹೋದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ತಕ್ಕ ಶಾಸ್ತಿಯನ್ನ ಮಾಡುತ್ತೆ ಅನ್ನೋ ಎಚ್ಚರಿಕೆ ಕೊಡ್ತಿದ್ದೇವೆ.
ಯಾರು ಹೇಳೋದು?
ಧಿಕ್ಕಾರ ಧಿಕ್ಕಾರ. ಅಯ್ಯಯ್ಯ ಅಯ್ಯಯ್ಯ, ಸುಮ್ಮನಿದ್ದಾರೆ, ಇಲ್ಲದಿದ್ದರೆ ಅಯ್ಯಯ್ಯ ಅಯ್ಯಯ್ಯ, ಗಡಿಪಾರ್ ಮಾಡಿ ಗಡಿಪಾರ್ ಮಾಡಿ ಗಡಿಪಾರ್ ಮಾಡಿ ಗಡಿಪಾರ್ ಮಾಡಿ, ಕರ್ನಾಟಕದಿಂದ ಗಡಿಪಾರ್ ಆಗಲೇಬೇಕು.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರಸಿಂಹ TA ನಾರಾಯಣಗೌಡರಿಗೆ, ನಾಡ ಪರವಾದ ಹೋರಾಟಕ್ಕೆ, ಕನ್ನಡ ಪರವಾದ ಹೋರಾಟಕ್ಕೆ, ಕರ್ನಾಟಕದಲ್ಲಿ ಕನ್ನಡಿಗರೇ, ಕರ್ನಾಟಕದಲ್ಲಿ ಕನ್ನಡಿಗರೇ.
SBI ಕನ್ನಡಿಗೆ ಗೌರವಿಸಿ ಇರೋದಾದ್ರೆ ಅನ್ಯ ಭಾಷಿಕರು ಈ ಹಿಂದಿ ವಾಲಗಳು ನಮ್ಮ ನಾಡಲ್ಲಿ ಜಾಗ ಇಲ್ಲ ಅಂದ್ರೆ ನಿಮ್ಮನ್ನೆಲ್ಲ ಒದ್ದೋಡಿಸ್ತೀವಿ. ಇಷ್ಟು ದಿನ ನಾವು ಸೌಜನ್ಯವಾಗಿ ಹೇಳಿದಾಯ್ತು, ಬೇಡ್ರಪ್ಪ ಬೇಡ್ರಪ್ಪ ಅಂತ. ಸಾಧುಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ ಅಂದ್ರೆ ನಿಮ್ಮಂತವ್ರಿಗೆಲ್ಲ ಯಾವ ಪೆಟ್ಟು ಕೊಟ್ಟು ಹೇಳ್ಬೇಕು ಅನ್ನೋದು ನಮಗ್ ಗೊತ್ತಿದೆ. ಅದನ್ನೆಲ್ಲ ತಯಾರಿ ನಮ್ಮ ನಾಯಕರು ನಮಗ್ ಮಾಡಿ ಕಳ್ಸಿದ್ದಾರೆ. ಅವ್ರು ಇಲ್ಲಿ ಬರೋವರೆಗೂ ಕೂಡ ಯಾರು ಎದೊಳ್ಬೇಡ್ರಿ, ಗೋಷ್ಠಿ ಕೂಗ್ತಾನೆ ಇರಿ.
ಕರ್ನಾಟಕ ರಕ್ಷಣಾ ವೇದಿಕೆಗೆ
ಜಯವಾಗಲಿ, ಜಯವಾಗಲಿ.
ಜಯವಾಗಲಿ, ಜಯವಾಗಲಿ.
ರೈತ ಪರ ಹೋರಾಟಕ್ಕೆ
ಒತ್ತೋಡಿಸಿ, ಒತ್ತೋಡಿಸಿ,
ಹಿಂದಿ ವಾಲಗಳನ್ನು ಒದ್ದೋಡಿಸಿ,
ಒತ್ತೋಡಿಸಿ, ಒತ್ತೋಡಿಸಿ.
ಹಿಂದಿ ವಾಲಗಳನ್ನು ಒದ್ದೋಡಿಸಿ.
ಹಿಂದಿ ವಾಲಗಳನ್ನ ಒತ್ತೋಡಿಸಿದರೆ, ಇಲ್ಲದಿದ್ದರೆ, ಹಿಂದಿ ವಾಲಗಳನ್ನ ಒತ್ತೋಡಿಸಿದರೆ, ಇಲ್ಲದಿದ್ದರೆ, ಉದ್ಯೋಗ ನೀಡಿ, ಉದ್ಯೋಗ ನೀಡಿ,
ಶಾಂತಿ, ಶಾಂತಿ. ಲೈವ್ ಲೈವ್. ಶಾಂತಿ, ಶಾಂತಿ. ಕನ್ನಡಿಗರಿಗೆ ಉದ್ಯೋಗ ನೀಡಿ,
ಉದ್ಯೋಗ ನೀಡಿ, ಉದ್ಯೋಗ ನೀಡಿ.
ಕನ್ನಡಿಗರಿಗೆ ಉದ್ಯೋಗ ನೀಡಿ.
ಕನ್ನಡಿಗರಿಗೆ ಉದ್ಯೋಗ ನೀಡಿದರೆ, ಇಲ್ಲದಿದ್ದರೆ, ಕನ್ನಡಿಗರಿಗೆ ಉದ್ಯೋಗ ನೀಡಿದರೆ.
ಶಾಂತಿ, ಕ್ರಾಂತಿ, ಶಾಂತಿ.
ಅವನಲ್ವಾ, ಅವನು ಅನ್ನ ತಿನ್ನಲ್ವಾ, ಅವನು ನಾಮರ್ದನ. ಅವನು ಬಂದು ಬೇಕು, ಬೀದಿಗೆ ಇಳಿಬೇಕು, ಮಾತಾಡಬೇಕು, ತಾಕತ್ತಿಲ್ವ ಅವನಿಗೆ ಕನ್ನಡದವನಿಗೆ? ಯಾವತ್ತೇ ಆಗಲಿ ಕರ್ನಾಟಕದಲ್ಲಿ ಕನ್ನಡ ಸಾರ್ವಭೌಮ ನಾರಾಯಣಗೌಡರ ಕಡೆಯವರು ಕರ್ನಾಟಕ ರಕ್ಷಣಾ ವೇದಿಕೆ ಯಾವತ್ತೂ ತಲೆ ಬಗ್ಸಲ್ಲ ಅಂತ ತಲೆ ಬಗ್ಸೋ ಕೆಲಸ ನಾವು ಯಾವತ್ತೂ ಮಾಡಿಲ್ಲ. ಅವಳು ಬಂದು ಕ್ಷಮಾಪಣೆ ಕೇಳ್ತಾ ಇದ್ದಾಳೆ, ಅವಳು ಟ್ರಾನ್ಸ್ಫರ್ ಆಗಿದ್ದಾಳೆ ಅಂತ ಮೆಸೇಜ್ ಬಂದಿದೆ. ಆಯಿತು, ಇದೇ ಥರ ಅದು ಕ್ಷಮಾಪಣೆಗೆ ಇಲ್ಲೇ ಇಲ್ಲ. ಮುಂದಿನ ದಿನಗಳಲ್ಲಿ ಅವರು ಸ್ಟೇಟ್ಮೆಂಟ್ ಏನೋ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವ್ರ ಥರ ಅವ್ರು ನಡ್ಕೊಂಡು ಹೋದರೆ ಸಾಕು ಅಂತ ಹೇಳಿದ್ರೆ ಮುಗಿಸ್ತಾ ಇದ್ದೀನಿ.
ಹಿಂದಿ ವಾಲಗಳ ಊರ್ ಬಿಟ್ಟೋಗಿ,
ಊರ್ ಬಿಟ್ಟೋಗಿ, ಊರ್ ಬಿಟ್ಟೋಗಿ,
ಹಿಂದಿ ವಾಲಗಳ ಊರ್ ಬಿಟ್ಟೋಗಿ.
ಹಿಂದಿ ವಾಲಗಳು ಊರ್ ಬಿಟ್ಟು ಹೋದರೆ, ಇಲ್ಲದಿದ್ದರೆ, ಹಿಂದಿ ವಾಲಗಳು ಊರ್ ಬಿಟ್ಟು ಹೋದರೆ, ಇಲ್ಲದಿದ್ದರೆ, ಬೇಕೇ ಬೇಕು, ಬೇಕೇ ಬೇಕು.
ಶಾಂತಿ, ಕ್ರಾಂತಿ, ಶಾಂತಿ, ಕ್ರಾಂತಿ. ನ್ಯಾಯ ಬೇಕು, ನ್ಯಾಯ ಬೇಕು.
ಕನ್ನಡ ಕನ್ನಡ, ಕನ್ನಡ ಕನ್ನಡ, SBI ಸಿಬ್ಬಂದಿಗೆ ಹಾಕಿ ಧಿಕ್ಕಾರ,
ಬನ್ನಿ ನಮ್ಮ ಸಂಗಡ, ಬನ್ನಿ ನಮ್ಮ ಸಂಗಡ. ಧಿಕ್ಕಾರ, ಧಿಕ್ಕಾರ,
SBI ಧಿಕ್ಕಾರಿಗೆ ಹಾಕಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬಾಣ ಹಿಂದೆ ಹಿಂದೆ ಬರಲ್ಲ ಬಾ.
ಇಲ್ಲ ಸರ್.